ಅಮರ್ ರಹೇ ಅಮರ್ ರಹೇ ಬಿಪಿನ್ ರಾವತ್ ಅಮರ್ ರಹೇ ಎಂದು ಭಾವುಕರಾಗಿ ಘೋಷ. ಇದು ಗೋಕರ್ಣದಲ್ಲಿ ಮಡಿದ CDS Bipin ರಾವತ್ಗೆ ಸಲ್ಲಿಸಿದ ಶ್ರದ್ಧಾಂಜಲಿ. ಅಂತೆಯೇ ಕಾರವಾರದಲ್ಲೂ ಕೂಡ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜ್ ಎನ್ಸಿಸಿ ಘಟಕದ ವತಿಯಿಂದ ಮಡಿದ ಎಲ್ಲ ಯೋಧರಿಗೆ ನಮನವನ್ನು ಸಲ್ಲಿಸಲಾಯಿತು.
ಹೆಲಿಕಾಪ್ಟರ್ ಅಪಘಾತದಲ್ಲಿ ರಕ್ಷಣಾ ಸೇವೆಗಳು ಮುಖ್ಯಸ್ಥ ಬಿಪಿನ್ ರಾವತ್ ಮತ್ತು ದುರಂತದಲ್ಲಿ ಮೃತರಾದ ಎಲ್ಲ ಯೋಧರಿಗೆ ಇಲ್ಲಿನ ಸುಭಾಷ್ ಚೌಕದಲ್ಲಿ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ವಿಭಾಗ ಮತ್ತು ಸ್ಥಳೀಯ ನಾಗರಿಕರಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ಶುಕ್ರವಾರ ಸಂಜೆ ನಡೆಯಿತು. ಎನ್ಸಿಸಿ ವಿಭಾಗದ ಕಮಾಂಡರ್ ಪ್ರೊಫೆಸರ್ ಎನ್ಎಸ್ ಲಮಾಣಿ ಮಾತನಾಡಿ, ಭಾರತದ ಹೆಮ್ಮೆಯ ಪುತ್ರನನ್ನ ಕಳೆದುಕೊಂಡು ಬಡವಾಗಿದೆ ಎಂದು ನುಡಿದು ಅವರ ಪತ್ನಿ ಮತ್ತು ಮೃತರಾದ ಎಲ್ಲ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು.
ಧರ್ಮಪತ್ನಿ ಹಾಗೂ ಅತ್ಯಂತ ಪ್ರಮುಖವಾದಂತಹ 11 ಜನ ವೀರ ಸೈನಿಕರನ್ನ ಕಳೆದುಕೊಂಡು ಭಾರತ ಬಡವಾಗಿದೆ. ಅವರ ಅಂತಿಮ ಯಾತ್ರೆ ಇವತ್ತು ದೇಶಾದ್ಯಂತ ನಡೆದಿದೆ. ಎಲ್ಲರೂ ಗೌರವವನ್ನು ಸಲ್ಲಿಸಿದ್ದಾರೆ. ಅವರ ಗೌರವಾರ್ಥ ನಾವೆಲ್ಲ ಈ ನಮ್ಮ ಗೋಕರ್ಣದ ಸ್ಫೂರ್ತಿಯ ಒಂದು ನೆಲ ಆದಂತಹ ಸುಭಾಷ್ ಚೌಕದಲ್ಲಿ ಆ ಅಗಲಿದ ಎಲ್ಲ ಅಮರ ಸೇನಾನಿಗಳಿಗೆ ನಾವು ದೀಪ ಹಚ್ಚುವ ಮೂಲಕ ನಾವು ಶ್ರದ್ಧಾಂಜಲಿಯನ್ನು ಇವತ್ತು ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲಿಯೂ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ನಿವೃತ್ತ ಯೋಧ ಗಜಾನನ್ ಪೈ ಮಾತನಾಡಿ, ನಾನು ಮತ್ತು ಬಿಪಿನ್ ರಾವತ್ ಒಂದೇ ವರ್ಷ ಸೇವೆಗೆ ಸೇರಿದ್ದನ್ನ ಸ್ಮರಿಸಿ, ಅವರು ಆಫೀಸರ್ ಆಗಿ ಆಯ್ಕೆಯಾಗಿದ್ರೆ ನಾನು ಸಿಪಾಯಿಯಾಗಿ ಆಯ್ಕೆಯಾಗಿದ್ದೆ ಎಂದರು. ಭಾರತ ದೇಶದ ಹೆಮ್ಮೆ ಯೋಧನನ್ನ ಕಳೆದುಕೊಂಡಿದ್ದು ದುಃಖದ ಸಂಗತಿ ಎಂದು ವಿಷಾದಿಸಿ ನಮನ ಸಲ್ಲಿಸಿದರು. ಈ ವೇಳೆ ನಿವೃತ್ತ ಯೋಧರಾದ ರಮೇಶ್ ಗೌಡ ಮಾಸ್ಕೇರಿ, ಉದಯ್ ಗೌಡ ಜುಗಾ, ರವಿ ನಾಯ್ಕ್, ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಲಯನ್ಸ್ ಕ್ಲಬ್ ಅಧ್ಯಕ್ಷ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಉಪನ್ಯಾಸಕಿ ಸಾವಿತ್ರಿ ಗೌಡ, ದೈಹಿಕ ಶಿಕ್ಷಕ ಸಂತೋಷ್ ನಾಯಕ್, ಎನ್ಸಿಸಿ ವಿಭಾಗದ ವಿದ್ಯಾರ್ಥಿಗಳು, ಸ್ಥಳೀಯ ಸಂಘ ಸಂಸ್ಥೆಗಳ ಪ್ರಮುಖರಾದ ಅಮಿತ್ ಗೋಕರ್ಣ, ರವಿ ಗುನ್ಗಾ, ಸುಬ್ರಹ್ಮಣ್ಯ ಪಂಡಿತ್, ಅಪಾರ ಸಂಖ್ಯೆಯಲ್ಲಿ ಊರ ನಾಗರಿಕರು, ಪ್ರವಾಸಿಗರು ಪಾಲ್ಗೊಂಡಿದ್ದರು. ಇದಕ್ಕೂ ಮೊದಲು ಬಿಪಿನ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗಿ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಇನ್ನು ಕಾರವಾರದಲ್ಲಿ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜ್ ಎನ್ಸಿಸಿ ಘಟಕದ ವತಿಯಿಂದ ನಗರದಲ್ಲಿ CDS Bipin Rawat ಮತ್ತು ಮೃತರಾದ ಇನ್ನಿತರ ಯೋಧರಿಗಾಗಿ ಮೊಂಬತ್ತಿ ಮೆರವಣಿಗೆ ನಡೆಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.